ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ. ಇವತ್ತು ಶನಿವಾರ ಮಾರುಕಟ್ಟೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಏನು ರೇಟ್ ಆಗಿದೆ ಇವತ್ತು ಅಪ್ಲೋಡು, ಟೆಂಡರ್ ಹರಾಜದಲ್ಲಿ ಏನು ರೇಟ್ ಆಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಬಹಳ ಕಷ್ಟ ಇದೆ ಈ ಈರುಳ್ಳಿ ಮಾರುಕಟ್ಟೆ ನೋಡೋದಾದರೆ. ರೈತರ ಕಷ್ಟ ಯಾರು ಕೇಳಬಾರ್ದು. 3 ರೂಪಾಯಿಗೆ 1 ಕೆಜಿ ಮತ್ತು 17 ರೂಪಾಯಿಗೆ 1 ಕೆಜಿ ಟಾಪ್ ರೇಟು. 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ, 8 ರೂಪಾಯಿ, 2 ರೂಪಾಯಿ ಈ ರೀತಿ ರೇಟ್ನ ಆಗ್ತಾಯಿದೆ. ಏನು ಮಾಡೋಕ್ಕಾಗಲ್ಲ. 300 ರೂಪಾಯಿಗೆ 1 ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1700 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 760 ರೂಪಾಯಿ, 900 ರೂಪಾಯಿ, 1300, 1450, 1600 ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಮತ್ತು ಕೆಂಪು ದಪ್ಪ ಚೆನ್ನಾಗಿ ಸಪ್ರೇಟ್ ಮಾಡಿಕೊಂಡು ಬಂದರೆ 2000 ರೂಪಾಯಿ ತನಕ ರೇಟ್ ಸಿಗ್ತದೆ. ಯಾರೆಲ್ಲ ರೈತರು ತಾವು ಈ ಪ್ಲ್ಯಾನನ್ನು ಮಾಡಿಕೊಂಡು ತಗೊಂಡು ಬನ್ನಿ. ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಬೆಂಗಳೂರು ಮಾರುಕಟ್ಟೆಯಲ್ಲಿ KR Puram, Malleshwaram ಮಾರುಕಟ್ಟೆಯಲ್ಲಿ ನೋಡೋದಾದರೆ ಸ್ವಲ್ಪ 2000 ರೂಪಾಯಿ ತನಕ ರೇಟ್ ಆಗಿದೆ. ಅಲ್ಲಿ ಆದ್ರೂ 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ಈ ರೀತಿ 1 ಕೆಜಿ ಇದೆ ಚಿಕ್ಕದು. ಮತ್ತು ವೈಟು ಮಳೆಯಲ್ಲಿ ಸಿಗಾಕೊಂಡಿರುವಂಥ ಈರುಳ್ಳಿ, ಅದರಲ್ಲೇ ಸ್ವಲ್ಪ ಚೆನ್ನಾಗಿ ನೀಟಾಗಿ ಸಪ್ರೇಟ್ ಮಾಡಿಕೊಂಡು ಬಂದರೆ ಅಲ್ಲಿ 2200, 1000, 2100 ಈ ರೀತಿ ಇದು ಆಗ್ತದೆ. ಮತ್ತು ಮಹಾರಾಷ್ಟ್ರದಲ್ಲಿ ನೋಡೋಣ ಬನ್ನಿ. ಪುಣೆ ಮಾರ್ಕೆಟಲ್ಲಿ ನೋಡೋದಾದರೆ ಪುಣೆ ಮಾರ್ಕೆಟಲ್ಲಿಯೂ 5 ರೂಪಾಯಿ, 6 ರೂಪಾಯಿ, 6 ರೂಪಾಯಿ ಈ ರೀತಿ ಕೆಜಿ ಇದೆ. ಅಲ್ಲಿ 2000 ರೂಪಾಯಿ ತನಕ ರೇಟ್ ಆಗಬಹುದು. ಒಳ್ಳೆಯ ರೇಟ್ ಚೆನ್ನಾಗಿ ಆಗಿದೆ ನೋಡಿ. ಮತ್ತು ಬೆಳ್ಳುಳ್ಳಿ ಮಾರುಕಟ್ಟೆ ನೋಡೋಣ. ಯಶವಂತಪುರ ಮಾರುಕಟ್ಟೆಯಲ್ಲಿ ಬೆಳ್ಳುಳ್ಳಿ ನೋಡೋದಾದರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪೂರ್ತಿ ನೋಡಿ. 35 ರೂಪಾಯಿ ಕೆ ಜಿಯಿಂದ 90 ರೂಪಾಯಿ ಕೆಜಿ ತನಕ ಇದೆ. ಅಂದರೆ 3500 ರೂಪಾಯಿಗೆ 1 ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಗರಿಷ್ಠ 9000 ರೂಪಾಯಿ ಮತ್ತು 9500, 8500 ಈ ರೀತಿ ಬೆಳ್ಳುಳ್ಳಿ ದಪ್ಪ ದಪ್ಪ ಚೆನ್ನಾಗಿದ್ದಿದ್ದು ಇವತ್ತಿನ ಟೆಂಡರ್ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ 6000 ರೂಪಾಯಿ, 8000 ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.